ಮಾಸ್ತಿ police ಠಾಣೆಯ ಪ್ರಕರಣದಲ್ಲಿ ಆರೋಪಿಗಳ ಮೇಲೆ ಗುಂಡು ಹಾರಿಸಿರುವ ಪೊಲೀಸರು. ದಿನಾಂಕ 14/2024 ರಂದು ಮಾಸ್ತಿ police ಠಾಣೆ ಸಿಆರ್ ನಂಬರ್ ವ್ಯವಕಲನ 68/2024 ಪ್ರಕರಣದಲ್ಲಿ ಬೆಳಗಿನ ಜಾವ ಕೋಲಾರ ಗ್ರಾಮಾಂತರ police ಠಾಣಾ ವ್ಯಾಪ್ತಿಯ ಕೂರುಗಾಂಡಹಳ್ಳಿ ನೀರಿಗೆ ತೋಪಿನಲ್ಲಿ ಆರೋಪಿಗಳಾದ ಅನಿಲ್ ಬಿನ್ ರಾಜಪ್ಪ 25 ವರ್ಷ, ಪ್ರಮೋದ್ ಬಿನ್ ರಾಜಪ್ಪ 22 ವರ್ಷ ರವರುಗಳು ಇದ್ದ ಖಚಿತ ಮಾಹಿತಿ ಮೇರೆಗೆ ಬಂಧಿಸಲು ಹೋದಾಗ ಆರೋಪಿಗಳು ಮಾಸ್ತಿ police ಠಾಣೆಯ ಕಾನ್ಸ್ಟೇಬಲ್ ನಿಖಿಲ್ ಮತ್ತು srinivaspur ಕಾನ್ಸ್ಟೇಬಲ್ ವಾಸು ಮತ್ತು srinivaspur police ಇನ್ಸ್ಪೆಕ್ಟರ್ ಗೊರವನ ಕೊಳ್ಳರವರ ಮೇಲೆ ಹಲ್ಲೆಗೆ ಮುಂದಾದಾಗ ಆತ್ಮರಕ್ಷಣೆಗಾಗಿ police ಇನ್ಸ್ಪೆಕ್ಟರ್ ಗೊರವಿನ ಕೊಳ್ಳರವರು ಆರೋಪಿಗಳಿಗೆ ಕಾಲಿಗೆ ಗುಂಡು ಹಾರಿಸಿ ವಶಕ್ಕೆ ಪಡೆದು ಕೂಡಲೇ ಆರೋಪಿಗಳನ್ನು ಮತ್ತು police ಸಿಬ್ಬಂದಿಯನ್ನು ಕೋಲಾರ ನಗರದ ಎಸ್ಎನ್ಆರ್ ಆಸ್ಪತ್ರೆಗೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುತ್ತಾರೆ.